ಈಗ ಚೂರ್ಣ ಒಂದು ಅಲೆ ಎದ್ದಿದೆ ಅಂದ್ರೆ ಪೂರ್ಣಂಗ ದಿನ ಅವರನ್ನ ಪ್ಲಾನ್ ಮಾಡಬೇಕು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದ್ ಕಡೆ ಮತ್ತು ಅವರು ಮುಂದಿನ ನಡೆಯುತ್ತೆ ಈ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸ್ತು ಅಂತ ಅಂತಕ್ಕಂಥದ್ದು ಒಂದು ಅಲೆಯ ಇದ್ರ ಬಗ್ಗೆ ನಿಮ್ಮ ಅರಿ ಯಾಕಂದರೆ ನೀವು ಯಾವತ್ತೂ ದರ್ಶನವನ್ನು ಕಲ್ತಿದ್ದಿಲ್ಲ ಅಂದರೆ ಎಲ್ಲೂ ಅವ್ರ ಬಗ್ಗೆ ಸಾಫ್ಟ್ವೇರ್ನಾಗೆ ತೋರ್ಸ್ಕೊಂಡು ಮುಲ್ತಾ ಇದ್ದೀರ ನೀವು ಅವ್ರ ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರೂ ಕೂಡ ಯಾವತ್ತೂ ಅವ್ರ ಬಗ್ಗೆ ನಿಗಟಿವರ್ ಮಾಡ್ತಾ ಇಲ್ಲ ಹಾಗಾಗಿ ಈ ಬಗ್ಗೆ ಏನಾಗುತ್ತೆ ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದರೆ ಅಂತ ಹೇಳಿ ಕೇಸಿಂದ ಹೊರಗಡೆ ಬಂದ್ರೆ ನಿಮಗೆ ಈ ಬ್ಯಾನ್ ಅಲ್ಲ ಬರೋದೇ ಬಂದಿಲ್ಲ ಅಂದ್ರೆ ಬ್ಯಾನ್ ಅಲೋರ್ ಬರೋದೇ ಪಾಯಿಂಟ್ ಅದಲ್ಲ ಈ ಬ್ಯಾನಲ್ ಇಂಪಾರ್ಟೆಂಟ್ ಅಲ್ಲ ನೀವು ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ನಾವು ಜೂಮ್ ಎಲ್ಲರೂ ಹೋಗಿ ಅವ್ರ ಒತ್ತಡ ಹಾಕಿದಾಗ ಏನು ಹೇಳಕ್ಕಾಗತ್ತೆ ಕೆಲವು ವಾರಗಳಿದೆ ಕೆಲವು ಕಡೆಗಳಿಗಿಂದ ನನ್ನ ಮೇಲೂ ಕೂತ್ಬಿಟ್ಟು ಡ್ಯಾನ್ ಅಂತ ಎಲ್ಲ ಇದು ಮಾಡ್ತಾರೆ ಏನು ಅದು ಪಾಯಿಂಟ್ ಅದಲ್ಲ ಏನು ನ್ಯಾಯ ಅನ್ನೋದು ಮಾಡಲಿ ಚೇಂಬರ್ ಇರೋದು ಅಲ್ಲಿರುವಂಥ ಚಿತ್ರರಂಗಿ ಅಲ್ಲಿರೋಂಥ ನಿರ್ಮಾಪಕರಿಗೆ ಪ್ರತಿಯೊಬ್ಬರು ನ್ಯಾಯ ಮಾಡಿಕೊಡೋದು ಇದನ್ನೆಲ್ಲ ತಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರು ಇಚ್ಛೆ ಚೇಂಬರ್ನಲ್ಲಿರೋಂಥ ಹಿರಿಯರು ಇಚ್ಛೆ ಅಂತ ಬಂದ್ಬಿಟ್ಟು ಇದಕ್ಕೆ ಸ್ಟ್ಯಾನ್ ಅನ್ನೋ ವರ್ಡ್ ಅಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ಜಿನಾಕು ನೋಡ್ತಾ ಇರೋದು ಪೊಲೀಸ್ ನೋಡಿ ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ನೀವು ಮಾಧ್ಯಮ ನಂತರ ಹೇಗೆ ಕೆಲಸ ಮಾಡ್ತಾ ಇದ್ದೀವಿ ನಾಳೆ ಕೋರ್ಟ್ ಬರೋದು ಅಲ್ಲೇ ನಡೆಯುತ್ತೆ ಅದು ಇಂಪಾರ್ಟೆಂಟ್ ಎಲ್ಲ ಇದು ತುಂಬ ಸೆಕೆಂಡ್ರಿ ಇರ್ಬೋದು ಮೇನ್ ನಮ್ಮೆಲ್ಲ ಕನ್ನ ನೋವು ಕೊಡುವಂಥ ವ್ಯಕ್ತಿಗಳು ಹೊರಗಡೆ ನಡೆದಾರೆ ಅವ್ರಿಗೆ ಆಯಿತು ಕಾನ್ಸಂಟ್ರೇಷನಲ್ಲಿ ಸರ್ಕಾರ ಜನರು ಕೂಡ ಸಂದರ್ಭ ಶ್ರೀ ಯಾವತ್ತೂ ನಾವು ಒಂದು ಹೇಳ್ತೀನಿ ಕೇಳಿದ್ವಿ ನಾವು ಕೆಲವು ಟೈಮ್ ಆಸ್ಪತ್ರೆ ಬಿಟ್ಟು ಆಸ್ಪತ್ರೆಗೆ ಹೋದಾಗಲೂ ಏನೋ ನೋವಿನಾಗಬೇಕಂತ ನಾವು ಬೇಡ್ಕೊಂಡು ಹೋಗೋದು ಅದು ಆಗಲಿ ಅಂತ ಅಷ್ಟೇ ಆಗದೆ ಇರಲಿ ಅಂತ ನಾನು ರಿಪೋರ್ಟ್ ಬಂದಾಗ ಅದೆಲ್ಲ ಖುಷಿಯಾಗಿ ಮನೆಗೆ ಹೋಗ್ತೀನಿ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾದ್ರೆ ಟ್ರೀಟ್ ಮಾಡ್ತಾರೆ ನಾನು ಇವಾಗಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ನಾನು ಇವತ್ತಿಂದ ನಾನು ಯಾವತ್ತಿಂದ ಯಾರ ಬಗ್ಗೆ ಏನು ಮಾತಾಡೋದು ನನಗೆ ಬೇಕಾಗಿದೆ ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆಯಾಗಿರೋದು ನಾನು ಚಿತ್ರರಂಗದ ಮೇಲೆ ಒಂದು ಕಪ್ಪು ಚಿಕ್ಕ ಬರೋದು ನಮಗೂ ಇಂಟ್ರೆಸ್ಟ್ ಇಲ್ಲ ನಮಗೆ ಇಷ್ಟ ಇಲ್ಲ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡ್ದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿದ್ದೆ ಇಷ್ಟೋ ವರ್ಷಗಳ ಇತಿಹಾಸ ಯಾವುದೋ ಒಂದರಿಂದ ಹೆಸರಾಗುತ್ತೆ ತಪ್ಪಾಗುತ್ತೆ ಅದಕ್ಕೆ ಎಲ್ಲರ ರಾಷ್ಟ್ರೆ ಆದಷ್ಟು ಬೇಗ ನ್ಯಾಯ ಸಿಗುತ್ತಿರುತ್ತೀವಿ ನಿಮ್ಮಷ್ಟೇ ಖುಷಿ ನಾವು ಪಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೋತಾರೆ ಅದಕ್ಕೆ ನಾವು ತಲೆ ಬಾಳಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದರಲ್ಲಿ ನಮ್ಮ ಮೆಚೂರಿಟಿ ಅಂತ ಜಡ್ಸ ಇಲ್ಲಿ ನನಗೆ ಗೊತ್ತಿರೋದು ನಾನು ಕಣ್ಣ ಮುಂದೆ ಬರೋದೆ ಆ ಫ್ಯಾಮಿಲಿ ಬರೋದೇ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದ್ರಿಗೆ ಯಾರೇ ಆಗಿರೋ ಹಂಡ್ರೆಡ್ ಪರ್ಸೆಂಟು ಯಾರಿಗೆ ಇವಾಗ ಇವರೇ ಅವರ ಹತ್ರ ಹೇಳೋದಕ್ಕೆ ನೀವೇ ಅವ್ರಾಗ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನು ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡುವಂಥ ಸಿನಿಮಾಗಳು ನಿಮ್ಮ ನಡೆ ನೋಡಿ ಎಲ್ಲವೂ ಒಂದು ಮ್ಯಾಟ್ರ್ ಆಗುತ್ತೆ ಆದರೆ ವೆನ್ ಇಟ್ ಕಮ್ಸ್ ಟು ಪ್ರಾಕ್ ಪ್ರಾಕ್ಸಿಮಿಟಿ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂಥ ಪ್ರದೇಶ ನೀವು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದೀರ ಅಷ್ಟು ಹಂಗಾಗಿ ಚಿತ್ರದುರ್ಗ ಚಿತ್ರದುರ್ಗದ ಮೂಲದ ವ್ಯಕ್ತಿ ಒಬ್ಬರು ತಿಳ್ಕೊಂಡಿದ್ದಾರೆ ಸೊ ಅವ್ರ ಫ್ಯಾಮಿಲಿಗೆ ಏನೇನು ಸಾಕಷ್ಟು ಇಲ್ಲಿ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯ್ತು ಅಂದಾಗ ಇಂಥ ಊರಲ್ಲಿ ಹುಟ್ಟಿದ್ರೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥ ತಿಂಗ್ಳುಗಳಲ್ಲಿ ಮಾತ್ರ ಹೋಯಿತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಕರ್ನಾಟಕ ಅಲ್ಲ ಸರ್ ನಾನು ಒಬ್ಬ ಕರ್ನಾಟಕದ ಮೂಲೆ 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 ಮಾಡಲು ಅದು ಸೇರ್ತೀನಿ ಅವರನ್ನ ಮಾಡ್ತಾರೆ ಮೊನ್ನೆ ಅಷ್ಟೇ ಒಂದು ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಬೇಕಾದ್ರೆ ನಾನೇ ಪ್ರೀತಿಯಿಂದ ಹೇಳಿದ್ದಲ್ಲ ಸರ್ ನಮಗೆ ಹೊರಗಡೆ ಮಾಡಿಬಿಟ್ಟಲ್ಲ ಹಾಗಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿನೂ ಕನ್ನಡಿಗ ಅಂದಮೇಲೆ ಅವ್ರಿಗೆ ಮಾತ್ರನೇ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ನೋಡೋಕ್ಕಾಗಲ್ಲ ಸರ್ ಪ್ರತಿ ಊರಲ್ಲಿ ಯಾರೇ ಆಗಲಿ ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರಸ್ಕೊಂಡವರು ತುಂಬ ಜಾಗರೂಕವಾಗಿರಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕಿದ್ರು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣಲ್ಲಿ ಇರ್ತದೆ ಲಕ್ಷಾಂತರ ಕಣ್ಣಲ್ಲಿ ಇಪ್ಪಂತರ ಕಣ್ಣಿಗೆ ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಹೇಳೋದು ಸರ್ ಅದಕ್ಕೆ ನಾನು ತುಂಬ ಚಿಕ್ಕವರು ಸರ್ ನಾಲೆಡಿ ಡೈಲಿ ಬೆಳಗಾದರೆ ತಪ್ಪು ಮಾಡ್ತಾ ಇರ್ತೀನಿ ಮೊದಲ ಬಯಸ್ಬೇಕಾಗಿರ್ತೀನಿ ಸೊ ಈಗ ಯಾರು ನಾವು ಸೆಲೆಬ್ರಿಟಿಗಳು ಅಂತ ತಕ್ಷಣ ಮಾತ್ರಕ್ಕೆ ನಾವು ಯಾರು ಕೇವಲವಾದ ಬಿಡಿ ಅದರ ಟ್ರೀಟ್ಮ್ ಮಾಡಬೇಡಿ ಅದರ ಇಟ್ಕೊಳ್ಬೇಡಿ ನಾವು ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂತ ಒಂದು ಪ್ರೆಷರು ನಮ್ಮ ಬರ್ತಾ ಹಾಕಬೇಡಿ ಯಾಕಂದರೆ ತಪ್ಪುಗಳು ಮಾಡೋನೇ ಮನುಷ್ಯ ಫ್ಲಾಪ್ ಕೊಡೋರೇ ಹೀರೋ ಸರ್ ಕಲ್ಯಾಣ ಮುಂದೋ ನ ಓಕೆ ಕಲಿಸೋದು ಕಲಸಾಗ ಈಗ ವೇದಿಕೆ ಸರ್ ಈಗ ವೇದಿಕೆಯ ಮೇಲೆ ಒಂದು ಒಳ್ಳೆ ಕಿವಿ ಮಾತು ಹೇಳಿದ್ರು ಹೀರೋಗಳು ಹೀರೋಗಳು ಆಗಬಾರ್ದು ಅಂತ ಹೀರೋಗಳು ಹೀರೋ ಆಗಬಾರ್ದು ಅಂತ ಹೇಳಿಲ್ಲ ಹೀರೋ ಹೀರೋ ಆಗೋದು ಯಾವ್ದು ಆಗಬಹುದು ಹೀರೋ ಆಗಬಾರ್ದು ಸರ್ ಫೈನಲ್ ಚಿತ್ರೋದ್ಯಮ ಏನು ನಿದು ತೊಗೋಬೇಕು ಅಂತ ನಿಮ್ಗೆ ಅನಿಸುತ್ತೆ ಸರ್ ಚಿತ್ರೋದ್ಯಮಕ್ಕೆ ಏನು ನಿಲುವು ತಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ ಎಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದ್ರೆ ಯಾರೋ ಒಬ್ರು ಬರ್ತಾರೆ ನಮಗೆ ಸಿಕ್ಕಾಪಡೆ ಹೊಡಿತಾ ಇದಾರೆ ಇವರು ಮನೆಯಲ್ಲಿ ಅಂತ ಹೇಳಿಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದವ್ರು ಗೂಮ್ ಥರ ಕಾಣಿಸ್ತಾರೆ ಪಾಠ ಮುಗೀತು ನಾವೇನ್ ಮಾಡಬೇಕು ಮನೆಗೆ ಹೋಗ್ಬೇಕು ಚಾನಲ್ ಆನ್ ಮಾಡ್ಕೊಳ್ಬೇಕು ನೀವ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ನೋಡ್ಬಿಟ್ಟು ನಾವ್ ಏನೇನ್ ಮಾಡ್ಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ ಇಂಥದ್ರಲ್ಲಿ ನಿಲುವು ನಿಲುವು ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವ್ರ್ ಮಾತು ಹೇಳಿದು ಚಿತ್ರದಲ್ಲಿ ಬ್ಯಾನ್ ಯಾರು ಏನೇನು ಅಣ್ಣ ಅವ್ರಲ್ಲಿ ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡುವಷ್ಟು ನಾನು ಆಕ್ಚುಲಿ ಹುಟ್ಟೇ ಇಲ್ಲ ಜಗ್ಗೇಶ್ ಹೌದ್ ಒಬ್ಬ ಸಹೋದರರು ಅವ್ರಿಗೆ ನಮ್ಕಿನ ಚೆನ್ನಾಗಿ ತಿಳುವಳಿಕೆ ಇದೆ ಇನ್ನೊಂದು ನಾಡಿನ ಜಾಗದಲ್ಲಿ ಕೈ ಹಾಕಿದ್ರೆ ಏನ್ ಮಾತಾಡ್ಬೇಕು ಹೆಂಗೆ ಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಮ್ಗಿನ ಚೆನ್ನಾಗಿ ಗೊತ್ತಿದೆ ಸೊ ಇದರಲ್ಲಿ ನಾನು ಬಹಳ ಬಹಳ ಮುಗ್ಧ ಇದು ಬಿಟ್ರೆ ಮನೆಗೆ ಹೋಗ್ತೀನಿ ಮುಗ್ಸಿ ಹೊರಗೆ ಬಿಟ್ರೆ ಅಲ್ಲಿ ನಂಬ್ಕೊಂಡಿರೋ ಸ್ವಲ್ಪ ಬಿಡ್ತಾರೆ ಈ ನೆಕ್ಸ್ಟ್ ಯಾಕಪ್ಪ ಕೊನೆ ಹೋಗೋಣ சார் <laughs> சொல்பத்த <laughs> ಇದರಿಂದ ಬೇರೆ ರೀತಿಯ ಉತ್ತರ ಸಿಗೋದಕ್ಕೆ ಸಾಧ್ಯವೇ ಇಲ್ಲ ಒಂದೇ ಸಿನಿಮಾ ಮಾಡ್ತಾ ಇಂಥ ಮಾಡಿದ್ರೆ ಜನ ಬರ್ತಾರೆ ಹೇಳೋಕ್ಕಾಗಲ್ಲ ಇಂಥವ್ರು ಮಾಡಿದ್ರೆ ಮಾತ್ರ ಜನ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ ಮಾಡ್ತಾರಲ್ಲ ಪ್ರಯತ್ನ ಮಾಡ್ತಾ ಅಂತ ಒಂದು ಕೋವಿಡ್ ಬಂದಾಗ ಏನು ಅಂತ ಇದೆ ಮನೆಗೆ ಬರೋಕ್ಕೆ ಸಾಧ್ಯ ಇಲ್ಲ ಕಾಣಿಸ್ತಾ ಇಲ್ಲ ಮತ್ತೆ ಮಾಸ್ಕ್ ಡಿ ಅಂತ ಗೊತ್ತಾಗುತ್ತೆ

ಎರಡು ಸಾವಿರದ ಬಿಂದಾಫಣ್ ಮರ್ಡರ್ ಕೊಲೆ ಆಗುತ್ತೆ ಮರ್ಡರ್ ಆಗುತ್ತೆ ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳ ಹೇಳ್ತು ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಎಲ್ಲೆಡೆ ಅದರ ಬಗ್ಗೆ ಚರ್ಚೆಗಳಾಗುತ್ತೆ ಇದು ದರ್ಶನವ್ರು ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಬಲೆಯಲ್ಲಿ ಸೇರಿಕೊಂಡಿರ್ತಕ್ಕಂಥ ಏನೇನ ಸರ್ ಕಾನೂನಿಂದ ಬಲೆ ಕಾನೂನಿಂದ ಬಲೆ ಅನ್ನ ಬರ್ತಾ ಇದ್ದಿಲ್ಲ ಕಾನೂನಿನ ಬಲೆ ಅನ್ನೋದು ಕಾನೂನು ಕೇಳಿದ್ದೀನಿ ಕಾನೂನಿನ ಬಲೆಡಿಯಲ್ಲಿ ಕಾನೂನು ಬಗ್ಗೆ ನಾವು ಮಾತಾಡಬೇಕಾಗ ನಾನು ಈ ವಿಚಾರ ತಗೊಂಡಿದ್ದಾರೆ ಯಾವತ್ತೂ ಇವಾಗ ಮಾಧ್ಯಮ ಅಂತ ಹೇಳ್ಬೋದು ಮಾಧ್ಯಮದ ಅಂದರೆ ತಪ್ಪಾದವರು ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನಿಂದ ಬಲೆಯನ್ನು ತಪ್ಪಾಗಲ್ಲ ಅಷ್ಟೇ ನನಗೆ ಬೇರೆ ನೀರು ಬೇರೆ ಸಿ ನನಗೆ ಗೊತ್ತಿರೋದು ಇಷ್ಟೇ ಈಗೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಲಾಭಾಡ್ತಾರ ಬಂದೇನಂತಂದರೆ ಮಾಧ್ಯಮ ಆಗಿ ಪೊಲೀಸ್ ಬಂದಿದ್ದವರಿಗೆ ಬಹಳ ಬಹಳ ನಿಮ್ಮ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶಗಳನ್ನು ಮಾಡುವಂಥದ್ದು ಜಾಗೃತಿ ತುಂಬ ಬಹು ವರ್ಷಕ್ಕೆ ತುಂಬ ಕೆಲಸ ಮಾಡ್ತಾ ಇದ್ದೀನಿ ನಾನು ಅದನ್ನು ಎರಡೇ ಮಾತೆ ದಿಕ್ಕಿನ ಹೆಚ್ಚಾಗಿ ಮನೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನೋಡಿ ನಾವು ಸಿ ಎಂ ಅವರ ಹಠ ಹೇಳ್ಬಿಟ್ಟಿದ್ದಾರೆ ಇದಕ್ಕೆ ಅಂತ ನನ್ನ ಪ್ರಕಾರ ಕರ್ನಾಟಕದ ಇರುವಂತಹ ಒಂದು ದೊಡ್ಡ ಮಾತನಾಡಲು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರ ಅಂತಂದರೆ ನನ್ನ ನನಗೆ ನನಿಗೆ ಬೇಕಾಗಿ ನಾವು ಸಾ ಕಾಮನ್ ಮ್ಯಾನಾಗಿ ಸಿಗುವಾಗ ಕಲಾವಿದರ ಹೆಸರಾದ್ರೂ ಇನ್ನೊಮ್ಮೆ ಸಲ ಸಿಗುತ್ತೆ ನನಗೆ ಬರೋದೇನು ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಕ್ಕ ಹೋರಾಡ್ಕೊಂಡು ಆಸ್ತೇ ಮಾತ್ರ ಬಿದ್ದಿದ್ರು ಅವರು ಬಾಳ್ ಬದುಕಿಗೆ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಬೇಕಾಗಿಲ್ಲ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕೆನೇ ಹೆಚ್ಚಾಗಿಲ್ಲ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಹುಟ್ಟಬೇಕು ಅಂತ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಿ ಬಂದೆ ಬರ್ತು ನಮಗೆ ನೀವು ತೋರಿಸಿರೋದು ನಮಗೆ ಬರ್ತು ಏನು ನಾವು ನೋಡ್ತೀವಿ ಆ್ಯಕ್ಚುಲಿ ಪ್ರತಿಯೊಂದು ನಮಗೆ ಹೆಂಗೆ ವಿಚಾರ ಗೊತ್ತಿದ್ದೀವೋ ನಾವೇನು ಸ್ಟೇಷನ್ ಆಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇರೋ ನೀವೇನು ತೋರಿಸ್ತಾ ಇದ್ದೀವಿ ನಾವು ನೋಡ್ತಾ ಇದ್ದೀವಿ ಭಾಳ ಸ್ಪಷ್ಟತೆಯಿಂದ ಹೇಳ್ತಾ ಇದ್ದೀವಿ ಅಫ್ಕೋರ್ಸ್ ಎವ್ರಿ ಬಡಿ ಇಸ್ ಹಾರ್ಟ್ ಗೋಸ್ ಔಟ್ ಟು ದ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ದ ಹೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾರೆ ಏನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋ ಹಿಂದೆ ಅಂತ ತಗೋದು ಪ್ರತಿ ಟೈಮಲ್ಲೂ ಚಿತ್ರರಂಗದ ಮೇಲೆ ಏನಾದರೂ ಒಂದು ಬರ್ತಾ ಇರುತ್ತೆ ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ಎಲ್ಲದಕ್ಕೂ ನಡೀತಾರ ಸಿಚುವೇಷನ್ನ ನೋಡೋಕ್ಕೆ ಬಂದರೆ ಐ ತಿಂಕ್ ಚಿತ್ರರಂಗಕ್ಕೆ ಒಂದು ಟೀಮ್ ಸಿಕ್ಕಬೇಕಾಗಿದೆ ಕಲಾವಿದರು ಇಲ್ಲಿ ತುಂಬ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರಿಗೂ ಇದ್ದಲ್ಲ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರ ಆರೋಗ್ಯಗಳು ಅಂತ ಅನ್ಕೊಳ್ತಾರೋ ಕರೆಕ್ಟಾಗಿ ಯಾವ ರೀತಿಯಾಗಿ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕದಾಗ ಎಲ್ಲದಕ್ಕೂ ನ್ಯಾಯಾಗಿ ಚಿತ್ರರಂಗನ ಅಷ್ಟೇ ಖುಷಿ ಪ್ರತಿ ಯಾಕಂದರೆ ಅಂತ